ಮೋದಿ ಬಗ್ಗೆ ಪುಂಗೋದನ್ನ ಬಿಡದ ಸೂಲಿಬೆಲೆ. ಸೂಲಿಬೆಲೆ ಮೋದಿ ಕಟ್ಟಿಸಿದ ರಸ್ತೆಗಳು ಹೇಗಿದಾವೆ ಒಂದ್ಸತಿ ನೋಡಿ. ರಸ್ತೆಯ ಬಗ್ಗೆನೂ ಕೂಡ ರೈಲು ಬಿಡ್ತಾ ಇರೋ ಹೆಂಗ್ ಪುಂಗ್ಲಿ. ರಸ್ತೆಗಳ ಬಗ್ಗೆ ರೈಲನ್ನ ಬಿಡ್ತಾ ಇರೋ ಹೆಂಗ್ ಪುಂಗ್ಲಿ ಉದ್ಧಾರ ಆಗೋದಾದ್ರೂ ಯಾವಾಗ? ನಮಸ್ಕಾರ. ಪ್ರಧಾನಿ ನರೇಂದ್ರ ಮೋದಿಯವರು ಏನು ಮಾಡದೇ ಇದ್ರೂ ಕೂಡ ಅದನ್ನು ಮಾಡಿದ್ದಾರೆ ಅಂತ ಜನರ ತಲೆಯಲ್ಲಿ ತುಂಬೋ ಕೆಲಸವನ್ನ ಕರ್ನಾಟಕದಲ್ಲಿ ಪುಂಗಿ ರಾಜ್ಯ ಅಂತಾನೆ ಖ್ಯಾತಿಯನ್ನ ಪಡೆದಿರೋ ಚಕ್ರವರ್ತಿ ಸೂಲಿಬೆಲೆ ಮಾಡ್ತಾ ಇದ್ದಾರೆ. ಮೋದಿ ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಮೋದಿಯಿಂದ ನಾವು ಇನ್ನೂ ಜೀವಂತ ಆಗಿದ್ದೀವಿ, ಇಲ್ಲಾಂದರೆ ನಾವು ಯಾವತ್ತೋ ಸತ್ತು ಹೋಗ್ತಾ ಇದ್ವಿ ಅನ್ನೋ ಲೆಕ್ಕಕ್ಕೆ ಸೂಲಿಬೆಲೆ ಮಾತಾಡ್ತಾರೆ. ಬರೀ ಸುಳ್ಳಿನ ಭಾಷಣವನ್ನ ಮಾಡಿ ಜನರ ತಲೆಯಲ್ಲಿ ಹುಳುವನ್ನ, ಕೋಮು ದ್ವೇಷವನ್ನ ತುಂಬೋ ಕೆಲಸವನ್ನ ಈ ಸೂಲಿಬೆಲೆ ಮಾಡ್ತಾ ಇದ್ದಾರೆ. ಸದಾ ಸುಳ್ಳಿನಿಂದ ಕೂಡಿರೋ ಭಾಷಣವನ್ನ ಮಾಡೋ ಸೂಲಿಬೆಲೆ ಪುಂಖಾನುಪುಂಖವಾಗಿ ಯಾವುದೇ ಭಯ ಇಲ್ಲದೆ, ಯಾರ ಅಂಜಿಕೆಯೂ ಕೂಡ ಇಲ್ಲದೆ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳನ್ನ ಹೇಳ್ತಾರೆ. ಯಾರ ಅಂಜಿಕೆಯೂ ಇಲ್ಲದೆ ಕೂಡ ಈತ ಇಷ್ಟೊಂದು ಧೈರ್ಯವಾಗಿ ಸುಳ್ಳನ್ನ ಹೇಳೋದಕ್ಕೆ ಹೇಗೆ ಸಾಧ್ಯ? ತಾನು ಹೇಳ್ತಾ ಇರೋದು ಸುಳ್ಳು ಅಂತ ಆತನಿಗೆ ಗೊತ್ತಿದ್ರೂ ಕೂಡ ಸುಳ್ಳು ಹೇಳೋದನ್ನೇ ಹೆಂಗ್ ಪುಂಗ್ಲಿ ಉರ್ಫ್ ಚಕ್ರವರ್ತಿ ಸೂಲಿಬೆಲೆ ತಮ್ಮ ಕಾಯಕವನ್ನಾಗಿ ಮಾಡ್ಕೊಂಡಿದ್ದಾರೆ. ಈತನನ್ನ ಪ್ರಶ್ನೆ ಮಾಡೋರು ಯಾರೂ ಇಲ್ವಾ?
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಹಿಂದೆ ರಾಜ್ಯಾರೋಷವಾಗಿ ಪುಂಗಿದ್ದ ಹೆಂಗ್ ಪುಂಗ್ಲಿ ಸ್ವಿಸ್ ಬ್ಯಾಂಕ್ನಲ್ಲಿರೋ ಕಪ್ಪು ಹಣವನ್ನ ಏನಾದರೂ ನಾವು ಆಚೆ ತಂದ್ರೆ ಈ ದೇಶದಲ್ಲಿ ಮೋದಿಯವರು ಚಿನ್ನದ ರಸ್ತೆಯನ್ನ ಹಾಕಿಸ್ತಾರೆ ಅಂತ ಪುಂಗಿದ್ರು. ಆದರೆ ಸ್ವಿಸ್ ಬ್ಯಾಂಕ್ನಲ್ಲಿರೋ ಹಣ ಆಚೆ ಬಂದಿದೆಯಾ? ಇದು ಮೊದಲೇ ಪ್ರಶ್ನೆ. ಸದ್ಯ ದೇಶದಲ್ಲಿ ಚಿನ್ನದ ರಸ್ತೆಗಳು ಹಾಳಾಗಿ ಹೋಗ್ಲಿ, ಜನರಿಗೆ ಬೇಕಾಗಿರೋ ರಸ್ತೆಗಳಾದರೂ ನಿರ್ಮಾಣ ಆಗಿದಾವ? ಹಳ್ಳಿ ರಸ್ತೆಗಳೆಲ್ಲ ಬೇಡ, ಹಾಳಾಗಿ ಹೋಗ್ಲಿ, ಬೆಂಗಳೂರಿನ ರಸ್ತೆಗಳನ್ನೇ ತೆಗೆದುಕೊಳ್ಳಿ, ಇಲ್ಲಿ ಚಿನ್ನದ ಹೋಗ್ಲಿ, ಚಿನ್ನದಂತಹ ರಸ್ತೆಗಳು ಇದಾವ? ಖಂಡಿತ ಇಲ್ಲ. ಇಲ್ಲಿ ಗುಂಡಿಗಳ ರಸ್ತೆಗಳನ್ನೇ ತುಂಬ ಹೋಗಿದಾವೆ. ಈ ಗುಂಡಿಗಳನ್ನು ಮುಚ್ಚೋದಕ್ಕೆ ಅಂತಾನೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತಾ ಇದೆ. ಈಗೇನಾದರೂ ಹೊಸ ವಿಚಾರ ಅಂದರೆ ಪುಂಗ್ಲಿ ಏನಾದರೂ ಗೊತ್ತಾದರೆ, ಅಂದರೆ ಸ್ವಿಸ್ ಬ್ಯಾಂಕ್ನಲ್ಲಿರೋ ಭಾರತೀಯರ ಹಣ 3 ಪಟ್ಟು ಹೆಚ್ಚಾಗಿರೋ ವಿಚಾರ ಏನಾದರೂ ಸೂಲಿಬೆಲೆಗೆ ಗೊತ್ತಾದರೆ, ಮೇ ಬಿ ಚಿನ್ನದ ರಸ್ತೆಯ ಬದಲಾಗಿ ನಮ್ಮ ಮೋದಿಯವರು ದೇಶದಲ್ಲಿ ವಜ್ರದ ರಸ್ತೆಯನ್ನು ಮಾಡಿಸ್ತಾರೆ ಅಂತ ಸುಳ್ಳು ಹೇಳಿದ್ರೂ ಕೂಡ ಹೇಳ್ಬೋದು. ಸುಳ್ಳು ಹೇಳೋದ್ರಲ್ಲಿನೇ PhDಯನ್ನು ಮಾಡಿರೋ ಸೂಲಿಬೆಲೆ ಇಲ್ಲಿವರೆಗೂ ಕೂಡ ಇಷ್ಟೊಂದು ಸುಳ್ಳನ್ನು ಹೇಳಿದ್ರು ಆತ್ಮಸಾಕ್ಷಿನೇ ಇಲ್ಲದೆ ಮತ್ತದೇ ಸುಳ್ಳುಗಳನ್ನು ಹೇಳ್ತಾ ಕಾಲಹರಣವನ್ನ ಮಾಡ್ತಾ ಇದ್ದಾರೆ. ಹೌದು, ಈಗ ಸೂಲಿಬೆಲೆ ರಸ್ತೆಗಳ ಬಗ್ಗೆ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಒಂದ್ಸತಿ ಈ ವಿಡಿಯೋನ ನೀವೇ ನೋಡಿ.
ಯಾಕೆ ಮೋದಿ ಹಂಗೆ ರೋಡ್ ಮಾಡ್ತಾರೆ ಅಂತಂದ್ರೆ ಅವರಿಗೆ ಸ್ಪೀಡ್ ಅನ್ನೋದು ಯಾವಾಗಲೂ ಇಷ್ಟ. ಅವ್ರಿಗೆ ಅವರು ಸ್ಲೋ ಮಾಡೋದು ಇಲ್ವೇ ಇಲ್ಲ. ಅವ್ರ ಜೊತೆಗೆ ಸರಿಯಾಗಿ ನಿತಿನ್ ಗಡ್ಕರಿ ಬೇರೆ ಸೇರ್ಕೊಂಡಿದ್ದಾರೆ. ಏನ್ ಅದ್ಭುತವಾಗಿದೆ ಅಂತಂದ್ರೆ, ನಾನೊಂದಷ್ಟು ರೆಕಾರ್ಡ್ಸ್ ತೋರಿಸ್ತೀನಿ ನಿಮ್ಗೆ. ನೆಕ್ಸ್ಟ್ ಸ್ಲೈಡು. ಇದು ರೋಡ್ ಯಾವ ಕ್ವಾಲಿಟಿ ಇದೆ ಅಂತಂದ್ರೆ, ಅರ್ಜೆಂಟಿಗೆ ಯುದ್ಧ ಗಿದ್ದ ನಡೆದ್ರೆ ವಾರ್ ಪ್ಲೇನ್ ಅನ್ನು ಕೂಡ ಈ ರೋಡ್ ಮೇಲೆ ಇಳಿಸಬಹುದಾಗಿರುವಂತ ಕ್ವಾಲಿಟಿಯ ರೋಡನ್ನು ಮಾಡಿದ್ದಾರೆ ಅಂತ. ವೇಗಕ್ಕೆ ಇನ್ನೊಂದು ಅರ್ಥ ಅಂತ ಏನಾದರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ. ಭಾರತದ ರೋಡ್ಸ್ ಅನ್ನ ಈ ಮನುಷ್ಯ ಯಾವ ಲೆವೆಲ್ಗೆ ತಗೊಂಡು ಹೋಗಿದ್ದಾನೆ ಅಂತ. ನಾವು ಯುರೋಪ್ ರೋಡ್ಸ್, ನಾನು ಯುರೋಪ್ ರೋಡ್ಸ್ ನೋಡಿದ್ದೀನಿ. ನಮ್ಮ ರೋಡ್ಸ್ ಯುರೋಪಿನ ರೋಡ್ಸ್ಗಿಂತ ಚೆನ್ನಾಗಿದೆ. ನಮ್ಮ ಕೆಲವು ಎಕ್ಸ್ಪ್ರೆಸ್ ವೇಗಳು ಸಿಂಗಾಪುರ್ ರೋಡ್ಸ್ಗಿಂತ ಚೆನ್ನಾಗಿದೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ತಕ್ಕಂಥ ರೋಡ್ಸ್ ಅನ್ನ ಇವತ್ತು ನಾವು ಭಾರತದವರು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿದೆಯಲ್ಲ. ನಾನು ಯಾಕೆ ಸ್ಲೈಡ್ಸ್ ಈ ಸಲ ತೋರಿಸ್ಲೇಬೇಕು ಅನ್ಕೊಂಡೆ ಅಂತಂದ್ರೆ, ನಾನು ಎಷ್ಟೇ ಹೇಳಿದ್ರು ತಲೆಗೆ ಹೋಗ್ತಿರ್ಲಿಲ್ಲ ಇದು. ಸೀಯಿಂಗ್ is believing ಅಂತ. ಇವತ್ತು ಜಗತ್ತು ನಮ್ಮ ಮೇಲೆ ವಿಶ್ವಾಸ ಇಡುವ ಮಟ್ಟಿಗೆ ಈ ರಾಷ್ಟ್ರವನ್ನ ಕಟ್ಲಿಕ್ಕೆ ಸಾಧ್ಯವಾಗ್ತಿದೆಯಲ್ಲ, ಅದು ಈ ಪುಣ್ಯಾತ್ಮ ಮಾಡಿರುವಂತ ಕೆಲಸ.
ನೋಡಿದ್ರಲ್ಲ, ಮೋದಿಯವರು ಯಾಕೆ ರೋಡ್ಗಳನ್ನು ಹಾಗೆ ಮಾಡ್ತಾರಂದ್ರೆ ಅವರಿಗೆ ಸ್ಪೀಡ್ ಯಾವಾಗಲೂ ಇಷ್ಟ ಆಗುತ್ತೆ. ಅವರು ಯಾವತ್ತೂ ಸ್ಲೋ ಮಾಡೋದೇ ಇಲ್ಲವೇ ಇಲ್ಲ. ಅವರ ಜೊತೆಗೆ ಸರಿಯಾಗಿ ನಿತಿನ್ ಗಡ್ಕರಿ ಅವರು ಕೂಡ ಸೇರ್ಕೊಂಡಿದ್ದಾರೆ. ಏನು ಅದ್ಭುತ ಆಗಿದೆ ಅಂದರೆ, ನಾನು ಒಂದಿಷ್ಟು ರೆಕಾರ್ಡ್ಸ್ನ ತೋರಿಸ್ತೀನಿ ನಿಮಗೆ. ಇದು ರೋಡ್ ಯಾವ ಕ್ವಾಲಿಟಿ ಇದೆ ಅಂದರೆ, ಅರ್ಜೆಂಟ್ಗೆ ಯುದ್ಧ ಏನಾದರೂ ನಡೆದ್ಬಿಟ್ರೆ ವಾರ್ ಪ್ಲೇನ್ ಕೂಡ ಇಲ್ಲಿ ಇಳಿಸ್ಬೋದು. ಅಷ್ಟೊಂದು ಕ್ವಾಲಿಟಿ ರೋಡ್ ನಮ್ಮಲ್ಲಿ ಮೋದಿಯವರು ಮಾಡಿಸಿದ್ದಾರೆ. ವೇಗಕ್ಕೆ ಇನ್ನೊಂದು ಅರ್ಥ ಏನಾದರೂ ಇದೆ ಅಂದರೆ ಅದು ಮೋದಿ ಅಂತ ಅರ್ಥ. ಭಾರತದ ರೋಡ್ಗಳನ್ನು ಮೋದಿಯವರು ಯಾವ ಲೆವೆಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂದರೆ, ನಮ್ಮ ರೋಡ್ಗಳು ಯುರೋಪ್ಗಿಂತ ಚೆನ್ನಾಗಿದ್ದಾವೆ, ನಮ್ಮ ಕೆಲವು ಎಕ್ಸ್ಪ್ರೆಸ್ ವೇಗಳು ಸಿಂಗಾಪುರ್ ರೋಡ್ಗಳಿಗಿಂತ ಚೆನ್ನಾಗಿದ್ದಾವೆ ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲ ಅಂತ ಹೆಂಗ್ ಪೊಂಗ್ಲಿ ಉರ್ಫ್ ಸೂಲಿಬೆಲೆ ಹೇಳಿದ್ದಾರೆ. ಇನ್ನು ಮುಂದುವರೆದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗಳಿಗೆ ತಕ್ಕಂಥ ರೋಡ್ಗಳನ್ನು ನಾವು ಭಾರತದವರು ಮಾಡ್ಕೊಂಡಿದ್ದೀವಿ. ಜಗತ್ತು ನಮ್ಮ ಮೇಲೆ ವಿಶ್ವಾಸ ಇಡೋ ಮಟ್ಟಿಗೆ ಈ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದು ಈ ಪುಣ್ಯಾತ್ಮ ಮಾಡೋ ಈ ಕೆಲಸ ಅಂತ ಹೇಳಿದ್ದಾರೆ. ನೀವು ಕೂಡ ನಿಮ್ಮ ಕಣ್ಣಾರೇನೆ ನೋಡ್ಬೋದು ಮೋದಿ ಅಂತಹ ಪುಣ್ಯಾತ್ಮ ಯಾವ ಲೆವೆಲ್ಗೆ ಭಾರತದಲ್ಲಿ ರೋಡ್ಗಳನ್ನು ಮಾಡಿದ್ದಾರೆ ಅಂತ. ಇದನ್ನು ಟ್ರೋಲ್ ಮಾಡಿರೋ ನೆಟ್ಟಿಗರು ಸೂಲಿಬೆಲೆ ಹೇಳಿಕೆಯ ಜೊತೆಗೆ ದೇಶದಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಹದಗೆಟ್ಟಿದ್ದಾವೆ, ಈ ಹದಗೆಟ್ಟ ರಸ್ತೆಗಳಿಂದ ಇಲ್ಲಿಯವರೆಗೂ ಎಷ್ಟು ಜನರು ಸಾವನ್ನಪ್ಪಿದ್ದಾರೆ ಅನ್ನೋ ಬಗ್ಗೆ ಫೋಟೋ ಸಮೇತ ಹಾಕಿ ಅಣಕವನ್ನ ಮಾಡಿದ್ದಾರೆ. ಸೂಲಿಬೆಲೆ ಹೇಳಿರೋದು 100ಕ್ಕೆ 100ರಷ್ಟು ಸುಳ್ಳು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಮೋದಿ ಪ್ರಧಾನಿ ಆದರೆ ದೇಶ ವಿನಾಶದತ್ತ ಸಾಗುತ್ತೆ ಅಂತ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಹೇಳಿದರು. ಈಗ ಅದರಂತೆಯೇ ಮೋದಿ ಅಧಿಕಾರಕ್ಕೆ ಏರಿದಾಗಿನಿಂದ ದೇಶ ಉದ್ಧಾರ ಆಗೋದಕ್ಕೆ ಬದಲಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ವಿನಾಶದತ್ತ ಸಾಗ್ತಾ ಇದೆ. ದೇಶದಲ್ಲಿ ಬಡತನ ತಾಂಡವವಾಡ್ತಾ ಇದೆ. ಜನರು ಅಪೌಷ್ಟಿಕತೆಯಿಂದ ಸಾಯ್ತಾ ಇದ್ದಾರೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕುಸಿತವನ್ನ ಕಂಡಿದೆ. ಇನ್ನು ಮೋದಿ ಕಾಲದಲ್ಲಿನೇ ಹಲವಾರು ಶ್ರೀಮಂತರು ದೇಶವನ್ನು ತೊರಿತಾ ಇದ್ದಾರೆ. ಬಡವರು ತಿನ್ನೋದಕ್ಕೂ ಕೂಡ ಕೂಳಿಲ್ಲದೆ ಸಾಯೋ ಪರಿಸ್ಥಿತಿಯಲ್ಲಿದ್ದಾರೆ. ಮೋದಿ ಶ್ರೀಮಂತರ ಓಲೈಕೆಗಾಗಿ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಡವರು ಮೋದಿ ಕಾಲದಲ್ಲಿ ಅಸಡ್ಡೆಗೆ ಒಳಗಾಗಿದ್ದಾರೆ. ಅಟ್ಲೀಸ್ಟ್ ಜನರಿಗೆ ಸಿಗಬೇಕಾದ ಮೂಲ ಸೌಕರ್ಯಗಳು ಕೂಡ ಮೋದಿ ಕಾಲದಲ್ಲಿ ಸಿಗ್ತಾ ಇಲ್ಲ. ಇದೆಲ್ಲವನ್ನು ನೋಡಿದಾಗ ಮನಮೋಹನ್ ಸಿಂಗ್ ಅವರು ಈ ಹಿಂದೆ ಹೇಳಿದ ಮಾತು 100ಕ್ಕೆ 100ರಷ್ಟು ಸತ್ಯ ಅಂತ ತಿಳಿಯುತ್ತೆ.
ಸೂಲಿಬೆಲೆ ಹೇಳೋ ಹಾಗೆ ಚಿನ್ನದ ರಸ್ತೆ ಯುರೋಪ್, ಸಿಂಗಾಪುರ್ ರಸ್ತೆ ಅಲ್ಲ. ಜಸ್ಟ್ ಈ ಹಿಂದೆ ಭಾರತದಲ್ಲಿ ನಿರ್ಮಾಣ ಆಗ್ತಾ ಇದ್ದ ರಸ್ತೆಗಳು ಕೂಡ ಈಗ ಇಲ್ಲ. ರಸ್ತೆಗಳು ಕಿತ್ತು ಹೋಗಿರೋದು, ಸೇತುವೆಗಳು ಕುಸಿದು ಹಲವಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿರೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಇಷ್ಟೇ ಅಲ್ಲ, ಮೋದಿಯವರು ಎಲ್ಲಿವರೆಗೂ ಕೂಡ ಉದ್ಘಾಟನೆ ಮಾಡಿದ ಮೆಟ್ರೋ ಸ್ಟೇಷನ್ಗಳು, ಏರ್ಪೋರ್ಟ್ಗಳು, ಸೇತುವೆಗಳು, ರಸ್ತೆಗಳು ಸೇರಿದಂತೆ ಹಲವು ಕಟ್ಟಡಗಳು ಹಾಳಾಗಿದ್ದಾವೆ, ಮಳೆ ನೀರಿನಿಂದ ಸೋರ್ತಾ ಇದ್ದಾವೆ. ಇನ್ನು ಮಳೆ ನೀರನ್ನು ತಡೆದುಕೊಳ್ಳೋದಕ್ಕೆ ಆಗದೆ ಮೆಟ್ರೋ ಸ್ಟೇಷನ್ಗಳು, ಏರ್ಪೋರ್ಟ್ಗಳು ಸೋರಿದಾವೆ. ಇದಕ್ಕೆ ಉದಾಹರಣೆಗಳು ಕೂಡ ಇದ್ದಾವೆ. ಇದು ಬರೀ ಸೋರದಲ್ಲ, ನೀರು ತುಂಬಿ ಕೆರೆಯೂ ಕೂಡ ಆಗಿದ್ದಾವೆ. ಜನರಿಗೆ ತೊಂದರೆಯನ್ನು ಸಹ ಉಂಟು ಮಾಡಿದ್ದಾವೆ. ಇದಕ್ಕೂ ಕೂಡ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಗುಜರಾತ್ನ ಮೋರ್ಬಿಯಲ್ಲಿ 2022ರಲ್ಲಿ ಮೋರ್ಬಿ ಸೇತುವೆಯನ್ನ ಮೋದಿಯವರು ಉದ್ಘಾಟನೆ ಮಾಡಿದರು. ಸೇತುವೆಯನ್ನ ದುರಸ್ತಿ ಮಾಡಿ ಕೇವಲ ಒಂದು ವಾರದ ಹಿಂದೆ ಅಷ್ಟೇ ಉದ್ಘಾಟನೆ ಮಾಡಲಾಗಿತ್ತು. ಕೇವಲ ಒಂದು ವಾರದ ಒಳಗೆ ಕುಸಿದು 135 ಜನರ ಸಾವಿಗೆ ಈ ಸೇತುವೆ ಕಾರಣ ಆಗಿತ್ತು. ಇದಷ್ಟೇ ಅಲ್ಲ, ಅಯೋಧ್ಯೆಯ ಹೊಸ ರಸ್ತೆಗಳು ಕೂಡ ಕಿತ್ತು ಹೋಗಿದ್ದಾವೆ. ಇನ್ನು ಇತ್ತೀಚೆಗೆ ಗುಜರಾತ್ನ ವಡೋದರಾ ಜಿಲ್ಲೆಯ ಪದ್ರಾ ಮುಜ್ಪುರ್ ಪ್ರದೇಶದಲ್ಲಿ ಮಹಿಸಾಗರ್ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದ್ದ ಗಂಭೀರ ಸೇತುವೆಯ ಒಂದು ಭಾಗ ಕುಸಿದಿರೋ ಪರಿಣಾಮ ಸೇತುವೆ ಮೇಲೆ ಸಂಚರಿಸ್ತಾ ಇದ್ದ ಟ್ರಕ್, ವ್ಯಾನ್ ಮತ್ತು ಕಾರುಗಳು ನದಿಗೆ ಉರುಳಿ ಬಿದ್ದಿದ್ವು. ಈ ದುರ್ಘಟನೆಯಲ್ಲಿ ಒಡ ಹುಟ್ಟಿದ ಇಬ್ಬರು ಮಕ್ಕಳು ಹಾಗೂ ಒಂದೇ ಕುಟುಂಬದ ಮೂವರು ಸೇರಿದಂತೆ ಒಟ್ಟು 11ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಇನ್ನು ಇತ್ತೀಚೆಗೆ ಮಹಾರಾಷ್ಟ್ರದ ಒಂದು ವಿಡಿಯೋ ಸಿಕ್ಕಾಪಟ್ಟೆನೆ ವೈರಲ್ ಆಗಿತ್ತು. ಅದೇನೆಂದ್ರೆ, ಹೊಸದಾಗಿ ನಿರ್ಮಾಣ ಮಾಡಲಾಗಿದ್ದ ರಸ್ತೆಯ ಮಧ್ಯೆ ಕುಳಿತು ಡಾಂಬರನ್ನ ಕೈನಲ್ಲಿ ಕಿತ್ತು ಹಾಕ್ತಾ ಇದ್ರು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿತ್ತು. ಈ ವಿಡಿಯೋ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯ ಬಿಲೋಲಿ ತಾಲೂಕಿನದು ಅಂತ ವರದಿಯಾಗಿದೆ. ಈ ಘಟನೆ ದೇಶದಲ್ಲಿ ನಡೀತಾ ಇರೋ ಕಳಪೆ ಕಾಮಗಾರಿಗೆ ಹಿಡಿದ ಕನ್ನಡಿಯಾಗಿದೆ. ಅಷ್ಟೇ ಯಾಕೆ, 2024ರ ಜನವರಿ 12ರಂದು ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದ್ದ ದೇಶದ ಅತಿ ಉದ್ದದ ಸಮುದ್ರ ಸೇತು ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದ ಅಟಲ್ ಸೇತುವಿನ ರಸ್ತೆಯಲ್ಲಿ ಬಿರುಕುಗಳು ಕಾಣಿಸಿಕೊಂಡಿದ್ವು. ಈ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ನಡೆದಿತ್ತು, ಕಳಪೆ ಕಾಮಗಾರಿಯನ್ನು ನಡೆಸಲಾಗಿದೆ ಅಂತ ಮಹಾರಾಷ್ಟ್ರ ಕಾಂಗ್ರೆಸ್ ಅಧ್ಯಕ್ಷ ನಾನಾ ಪಟೋಲೆ ಅವರು ಆರೋಪ ಮಾಡಿದ್ರು. ಇನ್ನು ಬೆಂಗಳೂರು ಮೈಸೂರು ಹೆದ್ದಾರಿಯನ್ನ ಬಿಜೆಪಿಯವರೇ, ಅಂದ್ರೆ ನಾನೇ ನಿರ್ಮಾಣ ಮಾಡಿಬಿಟ್ಟಿದ್ದೀನಿ ಅಂತ ಪ್ರತಾಪ್ ಸಿಂಹ ಅವರು ಈ ಹಿಂದೆ ಸಿಕ್ಕಾಪಟ್ಟೆನೆ ಮೈಲೇಜ್ ತೆಗೆದುಕೊಂಡಿದ್ರು. ಆದರೆ ಈ ಹೆದ್ದಾರಿಯ ನಿರ್ಮಾಣ ಅವೈಜ್ಞಾನಿಕವಾಗಿದೆ ಅಂತ ಹಲವರು ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಈ ಹೆದ್ದಾರಿ ನಿರ್ಮಾಣವಾದ ಬಳಿಕ ಹಲವು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಬೆಂಗಳೂರಿನ ಮಾರತ್ಹಳ್ಳಿ, ಮಹಾಲಕ್ಷ್ಮಿ ಲೇಔಟ್, ಅಷ್ಟೇ ಯಾಕೆ ಬೆಂಗಳೂರಿನ ಹಲವು ಕಡೆಗಳಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದಾವೆ. ಈ ಫೋಟೋಗಳನ್ನು ನೀವು ನೋಡಬಹುದು, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅಂತ. ಇನ್ನು ಕಳೆದ 2 ವರ್ಷದ ಹಿಂದೆ ಬ್ರಿಗೇಡ್ ರೋಡ್ನಲ್ಲಿ ಬರೋಬ್ಬರಿ 8 ಅಡಿ ಆಳದಷ್ಟು ಗುಂಡಿ ಬಿದ್ದಿತ್ತು. ಇನ್ನು ಕಳೆದ ವರ್ಷ 2024ರಲ್ಲಿ ಪುಣೆ ಮುನ್ಸಿಪಲ್ ಕಾರ್ಪೊರೇಷನ್ ಟ್ರಕ್ ದಾರಿಯಲ್ಲಿ ಸಾಗ್ತಾ ಇದ್ದಂತೆಯೇ ಇದ್ದಕ್ಕಿದ್ದಂತೆಯೇ ಮಾಯ ಆಗ್ಬಿಟ್ಟಿತ್ತು. ರಸ್ತೆ ಏಕಾಏಕಿ ಕುಸಿದು ದೊಡ್ಡ ಗುಂಡಿ ಸೃಷ್ಟಿಯಾಗಿತ್ತು. ಇದರ ಪರಿಣಾಮ ಅತಿ ದೊಡ್ಡ ಟ್ರಕ್ ಸೆಕೆಂಡ್ ಅಂತರದಲ್ಲಿ ಮಾಯವಾಗಿ ಗುಂಡಿಯ ಒಳಗೆ ಬಿದ್ದಿತ್ತು. ಅಂದರೆ ನೀವೇನೇ ಊಹೆ ಮಾಡ್ಕೊಳ್ಳಿ ಎಷ್ಟು ಅಡಿ ಆಳದಷ್ಟು ಈ ಗುಂಡಿ ಬಿದ್ದಿತ್ತು ಅಂತ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಬೆಂಗಳೂರು ಅಷ್ಟೇ ಅಲ್ಲ, ದೇಶದಲ್ಲಿರೋ ಬಹುತೇಕ ಮಹಾನಗರಗಳಲ್ಲಿನೇ ರಸ್ತೆಗಳ ಪರಿಸ್ಥಿತಿ ಈ ಲೆವೆಲ್ಗೆ ಇದ್ದರೆ ಇನ್ನು ಗ್ರಾಮೀಣ ರಸ್ತೆಗಳ ಪರಿಸ್ಥಿತಿ ಹೇಳೋದಕ್ಕೆ ಆಗೋದಿಲ್ಲ. ದಿನನಿತ್ಯ ಕಳಪೆ ರಸ್ತೆ, ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ, ರಸ್ತೆಯಲ್ಲಿ ತಗ್ಗು, ನಮ್ಮ ಊರಿಗೆ ಒಂದು ರಸ್ತೆ ಇಲ್ಲ, ತುಂಬ ಸಮಸ್ಯೆ ಆಗ್ತಾ ಇದೆ ಅಂತ ನಿತ್ಯ ಪತ್ರಿಕೆಗಳಲ್ಲಿ ರಸ್ತೆ ಸಮಸ್ಯೆಯ ಬಗ್ಗೆ ಜನರು ತಮ್ಮ ಪ್ರತಿಕ್ರಿಯೆ ನೀಡೋದನ್ನು ನಾವು ಕಾಣಬಹುದು. ಹೀಗಿರುವಾಗ ಹೆಂಗ್ ಪೊಂಗ್ಲಿ ಹೇಳೋ ಯುರೋಪ್, ಸಿಂಗಾಪುರ್ ನಮ್ಮ ದೇಶದಲ್ಲಿ ಇದಾವ ಅನ್ನೋದನ್ನು ನಮಗೆ ನಾವೇನೆ ಒಂದ್ಸತಿ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ದೇಶದಲ್ಲಿ ಎಗ್ಗಿಲ್ಲದೆ ಕಳಪೆ ಕಾಮಗಾರಿ ನಡೀತಾ ಇದೆ. ಈ ಕಳಪೆ ಕಾಮಗಾರಿಯಿಂದ ಹಲವು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಸತ್ಯವನ್ನು ಅರಿತು ಹೆಂಗ್ ಪೊಂಗ್ಲಿ ಇನ್ನಾದರೂ ಕೂಡ ಪುಂಗೋದನ್ನು ಬಿಡಬೇಕಾಗಿದೆ. ಸತ್ಯವನ್ನು ಅರಿತು ಜನರಿಗೂ ಕೂಡ ಸತ್ಯವನ್ನು ತಿಳಿಸಬೇಕಾಗಿದೆ.